Hi, welcome to my channel. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಶಿವರಾತ್ರಿಯ ವಿಶೇಷವಾಗಿ ಶಿವಲಿಂಗವನ್ನು ಐಸ್ನಲ್ಲಿ ಯಾವ ಥರವಾಗಿ ತಯಾರಿಸೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಬನ್ನಿ ಹಾಗಿದ್ರೆ ಮನೆಯಲ್ಲಿ ಈಸಿಯಾಗಿ ಐಸ್ನಲ್ಲಿ ಯಾವ ರೀತಿಯಾಗಿ ಶಿವಲಿಂಗನ ರೆಡಿ ಮಾಡೋದು ಅಂತ ನಾನು ನಿಮಗೆ ಹೇಳ್ತೀನಿ. ಮೊದಲಿಗೆ ನೋಡಿ, ನಾನು ಯಾವ ರೀತಿಯಾದ ವಾಟೆಗಳನ್ನು ತೊಗೊಂಡಿದ್ದೀನಿ. ಒಂದು ವಾಟೆನ ತೊಗೊಂಡಿದ್ದೀನಿ, ಎರಡು ಬೌಲ್ನ ತೊಗೊಂಡಿದ್ದೀನಿ. ಈ ರೀತಿಯಾಗಿರುವ ವಾಟೆ ಮತ್ತು ಬೌಲ್ನ ತೊಗೊಳ್ಬೇಕಾಗುತ್ತೆ. ಅದರ ಪೂರ್ತಿಯಾಗಿ ನಾವು ಈಗ ನೀರನ್ನು ತುಂಬಿಸೋಣ. ಇವಾಗ ನೀರು ತುಂಬಿಸಿರುವ ಬೌಲ್ಗಳನ್ನು ಹೋದ್ ನಾವು ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ. ನಾನು ಇದನ್ನು ರಾತ್ರಿಯೇ ನೀರು ಹಾಕಿಟ್ಟಿದ್ದೆ, ಮುಂಜಾನೆ ತಗೊಳ್ಬೇಕಂತ. ಅಂದರೆ ಇದು ಎಷ್ಟೊತ್ತವರೆಗೂ ಇಡಬೇಕಂದ್ರೆ, ನಾವು ಇಟ್ಟಿರುವಂಥ ನೀರು ಪೂರ್ತಿ ಗಟ್ಟಿ ಆಗಬೇಕು, ice ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಫ್ರಿಜ್ಜಲ್ಲೇ ಇಟ್ಟು ಬಿಡಬೇಕಾಗುತ್ತೆ. ಇಟ್ಬಿಟ್ಟು ಇದನ್ನು ಫ್ರಿಜ್ನ ಕ್ಲೋಸ್ ಮಾಡಿಬಿಡಿ. ಇವಾಗ ಬೆಳಗ್ಗೆ ನಾನು ಆ ಬೌಲ್ಗಳನ್ನು ನೋಡ್ತಾ ಇದ್ದೀನಿ. ನೋಡಿ, ಅದು ಪೂರ್ತಿಯಾಗಿ ಇವಾಗ ice ಆಗಿದೆ. ಅದನ್ನು ನಾನು ಈಗ ತಗೋತೀನಿ. ಒಂದು ಸ್ವಲ್ಪ ಕೂಡ ನೀರಿಲ್ಲದೆ ಪೂರ್ತಿಯಾಗಿ ice ಆಗಿದೆ ಅದು. ಈ ರೀತಿ ಆದರೆ shivaling ಮಾಡಲಿಕ್ಕೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ.
ಓ
ಇವಾಗ ಒಂದೆರಡು ನಿಮಿಷ ಅದನ್ನು ಹೊರಗಿಟ್ಬಿಡ್ಬೇಕು ನಾವು, ಇಲ್ಲಾಂದರೆ ಅದು ಬಟ್ಲಿಂದ ಹೊರಗಡೆ ಬರಲ್ಲ ice. ಆದ್ದರಿಂದ ಒಂದೆರಡು ನಿಮಿಷ ನಾನು ಇಡ್ತಾಯಿದ್ದೀನಿ. ಅಲ್ಲಿವರೆಗೂ ನಾನು ಒಂದು ತಟ್ಟೆನ ತಗೊಂಡು ಅದಕ್ಕೆ ಸ್ವಲ್ಪ ಹೂವನ್ನು ಹಾಕ್ತಾಯಿದ್ದೀನಿ.
ಗುಲಾಬಿ ಹೂ
ಸೇವಂತಿ ಹೂ ಮತ್ತು ಗುಲಾಬಿ ಹೂವನ್ನು ಹಾಕ್ತಾಯಿದ್ದೀನಿ.
ಕೆಂಪು
ಅಂದರೆ ಸ್ವಲ್ಪ ಮಟ್ಟಿಗೆ ಡೆಕೋರೇಷನ್ ಮಾಡೋಣ ಅಂತ ಈ ರೀತಿ ನಾನು ಮಾಡ್ತಾಯಿದ್ದೀನಿ. ನಿಮ್ಮ ಇಷ್ಟ, ನೀವು ಕೂಡ ಯಾವುದೇ ತರಹದ ಹೂವಿದ್ದರೂ ತಗೊಂಡು ಮಾಡ್ಕೋಬೋದು.
ಈಗ ತುಂಬಾನ ಬಿಡ್ಲೇನ್ರಿ?
ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಡೆಕೋರೇಷನ್ ನೀವು ಮಾಡ್ಕೊಳ್ಳಿ.
ಇಲ್ರಿ, ಅಲ್ಲಿ ತಾನು ಬಂದದ ಸ್ವಲ್ಪ.
ಇವಾಗ ಬೌಲಲ್ಲಿರುವ ice ಸ್ವಲ್ಪ ಕರಗಿದೆ, ಆದ್ದರಿಂದ ಈಸಿಯಾಗಿ ಅದನ್ನು ನಾವು ತಗೊಳ್ಬೋದು. ನೋಡಿ, ಒಂದು ಬೌಲಲ್ಲಿರುವ ಐಸನ್ನು ತಗೊಂಡು ನಾನು ಯಾವ ರೀತಿ ಇಡ್ತಿದ್ದೀನೋ ಆ ರೀತಿ ಇಟ್ಕೊಳ್ಬೇಕು. ಇನ್ನೊಂದು ಐಸ್ನ ಕೂಡ ನಾನು ಈ ರೀತಿಯಾಗಿ ತಗೊಂಡು ಯಾವ ರೀತಿ ಇಡ್ತಿದ್ದೀನೋ ಅದೇ ರೀತಿಯಾಗಿ ನೀವು ಕೂಡ ಇಟ್ಕೊಳ್ಳಿ.
ಆಮೇಲೆ ಇವಾಗ ಬಟ್ಲಲ್ಲಿರೋ ಐಸ್ನ ತಗೊಳ್ಬೇಕಾಗುತ್ತೆ. ಅದನ್ನು ತಗೊಂಡು ನಾನು ಮೇಲೆ ಇಟ್ಕೋತಾ ಇದ್ದೀನಿ. ನೋಡಿ, ಇಷ್ಟೇ, ತುಂಬಾ ತುಂಬ ಈಸಿ ಇದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ shivaling.
ಇರ್ಲಿ ಬಿಡ್ರಿ.
ಇದಕ್ಕೆ ನಾವೀಗ ಪೂಜೆನ ಸಲ್ಲಿಸೋಣ. ಇವಾಗ ರುದ್ರಾಕ್ಷಿನ ಹಾಕಿ ಶಿವಲಿಂಗಕ್ಕೆ ನಾನು ಪೂಜೆನ ಸಲ್ಲಿಸ್ತಾ ಇದ್ದೀನಿ.
ಪೂಜೆ ಮಾಡುವ ಈಗ ಒಂದಿಟ
ಇವಾಗ ಶಿವನಿಗೆ ಹೂವನ್ನು ಅರ್ ಅರ್ಪಿಸೋಣ. ಶಿವನಿಗೆ ಬಿಲ್ಪತ್ರೆ ಅಂದರೆ ತುಂಬಾ ಶ್ರೇಷ್ಠವಾದದ್ದು. ಬಿಲ್ಪತ್ರೆ ಇದ್ದರೆ ಶಿವನಿಗೆ ಅರ್ಪಿಸಿ, ಅದು ಚೆನ್ನಾಗಿರೋ ಬಿಲ್ಪತ್ರೆನ ಹಾಕಬೇಕು. ಹರಿದಿರುವಂಥ ಬಿಲ್ಪತ್ರೆಯನ್ನೆಲ್ಲ ನಾವು ದೇವರಿಗೆ ಹಾ ಏರಿಸಬಾರ್ದು. ಆದ್ದರಿಂದ ಬಿಲ್ಪತ್ರೆ ಇಲ್ಲದೆ ಇರೋದರಿಂದ ನಾನು ಹೂವನ್ನು ಮಾತ್ರ ಅರ್ಪಿಸ್ತಾ ಇದ್ದೀನಿ. ಇವಾಗ ಪೃಥ್ವಿ ಕೂಡ ಪೂಜೆನ ಮಾಡಿದ. ನೋಡಿ ಯಾವ ರೀತಿಯಾಗಿ
shiva ಶಿವನು
ಅಗರಬತ್ತಿನ ಬೆಳಗ್ತಾ ಗಂಟೆನ ಬಾರಿಸ್ತಾ ಇದ್ದಾನೆ. ತುಂಬ ಚೆನ್ನಾಗಿ ಮುದ್ದಾಗಿ ಪೂಜೆನ ಮಾಡಿದ.
ಬೆಳಗ್ಗೆ ಚಂದಂಗೆ ಆತತೆ ಅದ ಬೆಳಗ್ಗೆ.
ತುಂಬಾ ಖುಷಿ ಆಯಿತು. ಆ ದೇವರು, ಆ shiva ಎಲ್ಲರಿಗೂ ಒಳ್ಳೇದು ಮಾಡಲಿ. ನೀವು ಕೂಡ ಈ ರೀತಿಯಾದ ಒಮ್ಮೆ ಶಿವಲಿಂಗನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ.
shiva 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 ಶಿವನು ಕತ್ರಿ ತೆಗಿತಾನೆ.
ಫೈನಲಿಯಾಗಿ shivaling ಯಾವ ರೀತಿಯಾಗಿ ಮೂಡಿ ಬಂದಿದೆ ಅಂತ ನೀವೇ ಕಣ್ತುಂಬ್ಕೋತಾ ಇದ್ದೀರಾ. ನಿಮಗೂ ಕೂಡ video ಇಷ್ಟ ಆಗಿದ್ದರೆ like ಮಾಡಿ, ಹಾಗೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.